For more Kambala updates, please subscribe to the channel.
ಉಂಟು ಆಯೋಜಕರಿಗೆ ನಮಸ್ಕಾರ ಮಾತ್ರಗಳ.
ನಮಸ್ಕಾರ.
ಎನ್ನ ಕ್ವಶನ್ ಆಯ್ತಪ್ಪ ಅಂದ ಎಲ್ಲಂಜಿ ರಡ್ಡ್ ಕಂಬಳ ಸರ್, ಇತ್ತೆ ಶನಿವಾರದ ಇಂಜಿ ಕಂಬಳ, ಐತಾರದ ಇಂಜಿ ಕಂಬಳ, ಆನಿ ಕಂಬಳ ಇತ್ತೆ ಕ್ಲಾಶ್ ಆಪಿಜ ಸರ್. ರಡ್ಡ್ ಕಂಬಳ ಒಟ್ಟೊಟ್ಟಿಗೆ ಒಂಜಿ ಕಂಬಳ ಮುರಣಿದ ಕಂಬಳ ರಡ್ಡು ದಿನ ಆಗ್ತಾನೆ ಮುಟ್ಟಿನಕ ಮಲ್ಲ ಇರ್ಲು ಪೂರ. ಆನಿ ಎಲ್ಲಂಜಿ ಕಂಬಳ ಜಪ್ಪುವ ಪಲ್ಲದ ಮಲ್ಲ ನಾಯರ್ದ ಮಲ್ಲ ಪೂರ ಅದನ್ನ ಎಂಚ ನೋಡ್ತಾರೆ?
ಇದನ್ನ ಕಾಳಜಿಗೆ ಸೊಲ್ಮೇಲೆ ಉತ್ತರ ಕೊಡ್ತೀರಣ್ಣ. ನಮಸ್ಕಾರ.
ಈ ಸರ್ತಿ ವ್ಯವಸ್ಥೆ ಜನಕ್ಲೆಗವೇ ಪನ್ಲೆಕ್ಕ ಒಂಚೂರು ಕನ್ಫ್ಯೂಷನ್ ವ್ಯವಸ್ಥೆ ಉಂಡು. ಐತ ವಿಷಯ ಎಂಕ್ಲು ಭಾರಿ ಆಲೋಚನೆ ಮಲ್ತದ ಕೋಡ ನಮ್ಮ ಬ್ರಿಟಿಷ್ ಅವಡೆಲ್ಲ ಎಂ ಪಾತಿರ್ದೆ ಆಯ್ನಾತ್ ಬೇಗ ಕುಡ್ಲದ ಕಂಬಳ ಮುಗಿಪ್ಪುನ ವ್ಯವಸ್ಥೆ ಮಲ್ಪು ಎಂದು ಅರು ಪಂತೇರು. ಮೋಸ್ಟ್ಲಿ ಶನಿವಾರ
ಶನಿವಾರ 27 ತಾರೀಕಿಗೆ ಕುಡ್ಲ ಕಂಬಳ, ಮಂಗಳೂರು ಕಂಬಳ.
ಅಂದ್
28 ತಾರೀಕು ಐತಾರದಾನಿ ಅರಸು ಕಂಬಳ.
ನಮ್ಮ ಕಂಬಳ ಈ ಸರ್ತಿ ಪ್ರತಿ ಒರೇಡಲ ಎಂಕಲ್ ಒಂಜಿ ಪರ್ಸನಲ್ ರಿಕ್ವೆಸ್ಟ್, ಎರ್ಲೆನ ಯಜಮಾನರಿಪ್ಪಡು ಜನಕುಲು ಇಪ್ಪಡು ಪೂರ ಸಾರ್ವಜನಿಕರ ಒಂಜಿ ಕ್ವಶನ್ ಒಂಜಿ ಹೊಂದಾಣಿಕೆ ಈ ಸರ್ತಿ ನಂಗೆ ಬಾರಿ ಬೋಡು. ಎರ್ಲೆನ ಯಜಮಾನಿರ್ಲ ನಮ್ಮ ಅಲ್ತ ನಮ್ಮ ಕುಡ್ಲ ಕಂಬಳಲ ಮುಗೀತದು ನಮ್ಮ ಕಂಬಳಗೆ ಬರ್ಪಿನಂಚಿತ್ನ ವ್ಯವಸ್ಥೆ. ಬೊಕ್ಕ ಒಂಜಿ ಚೂರು ಕುಡ್ಲದ ಕಂಬಳ ಲೇಟ್ ಆಂಡಂದಾಂಡ ನಮ್ಮ ಕಂಬಳ ಒಂಚೂರು ಡಿಲೇ ಮಲ್ಪುನ ಅಂದಾಜಿಡು ನಮ್ಮಲ್ಲ ಇತ್ತರ ಕಂಡೀಷನ್. ಬಟ್ ಎಂಚಿನ ಇತ್ತನಲ್ಲ ನಂಗೆ ಗೊತ್ತಾಪು ನಾವು ಐತಾರನೆ ಬಟ್ ಉದ್ಘಾಟನಾ ಕಾರ್ಯಕ್ರಮ ಪೂರ 10 ಗಂಟೆಗೆ ಆಪುಂಡು.
ಐತಾರದಾನೆ.
ಬೊಕ್ಕ ಒಂಚೂರು ನಂಗೆ ಡಿಲೇ ಮಲ್ಪರ ಇತ್ತನ ಪ್ರಾಕ್ಟೀಸ್ ಬಿಡ್ಪ, ಕಂಬಳದ ಪ್ರಾಕ್ಟೀಸ್ ಬಿಡ್ಪ, ಸ್ಪರ್ಧೆ ಡಿಲೇ ಮಲ್ಪ ಕಾಂಪಿಟೇಷನ್
ಸ್ಪರ್ಧೆ ಒಂದು ಈ ಮಾಹಿತಿನ ಕಂಬಳಾಭಿಮಾನಿಲೆಗೆ ಎಲ್ಲನ ಯಜಮಾನರಿಗೆ ಮುಟ್ಟು ಲೆಕ್ಕ ನನರ ಗೌತಮ್ ಜೈನ್ರು ಕೊಡ್ತೇವೆ. ಮುಲ್ಕಿ ಸೀಮೆದ ಅರಸು ಕಂಬಳಲ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ನ ನೇತೃತ್ವದ ಮಂಗಳೂರು ಕಂಬಳಲ ದುಮಿನಾನಿ ಮನದಾನಿ ಆಪಿನೇರ್ದಾತ್ರ ಶನಿವಾರದಾನಿ 27ನೇ ತಾರೀಕು ಮಂಗಳೂರು ಕಂಬಳ, 28ನೇ ತಾರೀಕು ಐತಾರ ಮುಲ್ಕಿ ಸೀಮೆದ ಅರಸು ಕಂಬಳ. 27ನೇ ತಾರೀಕಿದ ಕಂಬಳ ಶನಿವಾರದಾನಿ ಕಾಡೆ ಶುರುವಾದ ಐತಾರದಾನಿ ಏತ್ ಬೇಗ ಮುಗಿಯುಂಡ ಅವು ನಮ್ಮ ಮುಲ್ಕಿ ಸೀಮೆದ ಅರಸು ಕಂಬಳದ ಆರಂಭಗೆ ಒಂಜೆಡ್ಡೆ ಚಾಲನೆಯನ್ನು ಕೊರ್ಪುಂಡು. ಅಂಚಾದ ಮಂಗಳೂರು ಕಂಬಳ ಸಮಿತಿ ದಕ್ಕಲಿಗೆ ಎಲ್ಲ ಯಜಮಾನನ ಕೆಲ ಪೂರ ಸಹಕಾರ ಕಂಬಳನ ಸಮಯಕ್ಕೆ ಮುಗೀತದೆ. ದಯಪಂಡ ಮುಲ್ಕಿ ಸೀಮೆದ ಅರಸು ಕಂಬಳ ಪಂಡ ಒಂಜಿ ಚಾರಿತ್ರಿಕ ಕಂಬಳ, ಒಂಜಿ ಇತಿಹಾಸ ಉಪ್ಪುನ ಕಂಬಳ.
ಅಂಚಾದ ಆ ಕಂಬಳದ ಪಾಲು ಪಡೆಯೋಡು ಪನ್ಪಿನಂಚಿನ ಒಂಜಿ ಅಂಗಲಾಪು ಸಂಕಲ್ಪ ಮಾತ ಎರ್ಲಿನ ಯಜಮಾನನ ಇತ್ತಿನ ದಾತ್ರ ಆಕೆಲೆಗೆ ಅನುಕೂಲ ಆಪಿ ಲೆಕ್ಕ ಮಂಗಳೂರು ಕಂಬಳ ಬೇಗ ಆರಂಭ ಆದ ಬೇಗ ಮುಗಿದ ಸಮಯಕ್ಕೆ ಸರಿಯಾದ ಮುಲ್ಕಿ ಸೀಮೆದ ಅರಸು ಕಂಬಳ ಲಾಭ ಐತೆ. ಓಟಗಾರರ ನಕಲಿಗೆ ಅತ್ತಂಡ ಎರ್ಲಿನ ಯಜಮಾನರ ನಕಲಿಗೆ ಅನುಕೂಲ ಆಪಿ ಲೆಕ್ಕ ಐತ ಸಮಯ ಹೊಂದಾಣಿಕೆ ಅವು ಕಂಬಳ ಆಯೋಜಕರನ ಜವಾಬ್ದಾರಿಯಿಂದ ಒಕ್ಕರ ನೆನಪು.
ಖಂಡಿತ.
ಒಂದು ಕಾಲರ್ ಇದೆ. ಹಲೋ.